Hello everyone, welcome back to Arogya Sanjeevini channel. ಇವತ್ತೊಂದು ಸಿಂಪಲ್ ಟಿಪ್ಸ್. ಮೊಟ್ಟೆಯಲ್ಲಿ ಎಷ್ಟು ಗ್ರಾಮ್ protein ಸಿಗುತ್ತೆ, ಎಷ್ಟು ಸೇವಿಸಬೇಕು, ಬನ್ನಿ ನೋಡೋಣ. ಒಂದು ಮೊಟ್ಟೆಯಲ್ಲಿ ಎಷ್ಟು ಗ್ರಾಮ್ protein ಸಿಗುತ್ತೆ? ಒಂದು ಮೊಟ್ಟೆಯಲ್ಲಿ ಸುಮಾರು ಆರೇಳು ಗ್ರಾಮ್ನಷ್ಟು protein ಸಿಗುತ್ತೆ ಮತ್ತು ಇತರ ಅಗತ್ಯ ಸೂಕ್ಷ್ಮ ಅಂಶಗಳನ್ನು ಹೊಂದಿರುತ್ತದೆ. ನೀವು ಬೇಯಿಸಿದ ಮೊಟ್ಟೆ ತಿನ್ನಬಹುದು. ಮೊಟ್ಟೆಯಲ್ಲಿ protein ಹೆಚ್ಚು ಇದ್ದು ಇದು ಪೋಷಣೆಗೆ ಬಹಳ ಮುಖ್ಯ ಸ್ನೇಹಿತರೆ. ಮೊಟ್ಟೆ ಸೇವನೆ ಆರೋಗ್ಯದ ದೃಷ್ಟಿಯಿಂದ ಶಕ್ತಿಕರವಾಗಿದೆ. ದಿನಕ್ಕೊಂದು ಮೊಟ್ಟೆ ಸೇವಿಸಿ. ದೇಹದ ಬೆಳವಣಿಗೆ, ಸ್ನಾಯುಗಳ ಪುನರ್ ನಿವಾರಣೆ ಮತ್ತು ಇಮ್ಯೂನ್ ಸೆಟ್ಟಿಂಗ್ಗೆ ಸಹಾಯ ಮಾಡುತ್ತದೆ. ಇದು ದೇಹಕ್ಕೆ ಅಲ್ಪ ಪ್ರಮಾಣದಲ್ಲಿ ಬೇಕಾಗುವ ಆದರೆ ಬಹುಮುಖ್ಯವಾದ ಪೋಷಕಾಂಶಗಳು ಸಿಗುತ್ತವೆ. ಉದಾಹರಣೆಗೆ ವಿಟಮಿನ್ಗಳು vitamin A, B, C, E, K. ಖನಿಜಗಳು ನೋಡೋದಾದರೆ iron, zinc, iodine, magnesium, A, T, C ಇವೆಲ್ಲ ಹೊಂದಿರುತ್ತದೆ. ಇವು ದೇಹದ ಒಟ್ಟಾರೆ ಆರೋಗ್ಯ, ರೋಗ ನಿರೋಧಕ ಶಕ್ತಿ ಬೆಳವಣಿಗೆಗೆ ಮತ್ತು ಜೀವ ವೈಜ್ಞಾನಿಕ ಕ್ರಿಯೆಗಳಿಗೆ ಅಗತ್ಯವಾಗಿದೆ. ಸ್ನೇಹಿತರೆ, ದಿನಕ್ಕೆ ಒಂದು ಅಥವಾ ಎರಡು ಮೊಟ್ಟೆ ಸೇವಿಸಬೇಕು. ಸ್ನೇಹಿತರೆ, ಇಂಥ ಸಿಂಪಲ್ ಟಿಪ್ಸ್ ಇನ್ನೂ ಬೇಕೆಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.